ನಮಸ್ಕಾರ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆ ಅಂದರೆ ಇಪ್ಪತ್ತೇಳನೇ ತಾರೀಕಿಂದು. ಇಲ್ಲಿ ಎಲ್ಲರೂ ಬಸ್ಸಲ್ಲಿ ಟ್ರಿಪ್ ಹೋಗ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಆದಿ ಭಾಗ್ಯ ಪಕ್ಕ ಪಕ್ಕ ಕೂತಿರ್ತಾರೆ. ಸುಮಾರು ಖುಷಿಯಾಗುತ್ತೆ, ಅಪ್ಪಾ ದೇವರೇ ಇವರು ಹಿಂಗೆ ಖುಷಿ ಖುಷಿಯಾಗಿರ್ಲಪ್ಪ, ತುಂಬ ಚೆನ್ನಾಗೈತೆ ಜೋಡಿ ಅಂದ್ಕೊಂಡು ಭಾಗ್ಯ ಅದನ್ನೇ ನೋಡ್ತಾ ಇರ್ತಾರೆ. ಇವಳಿಗೆ ಸೌಂದರ್ಯಂಗೆ ಅದೇ ಆ ಕಡೆ ಹೋಗೋದ್ರಿಂದ ಹೊಟ್ಟೆ ಉರಿತಾ ಇರ್ತೈತೆ ಇವಳಿಗೆ. ಆವಾಗ ಸರಿ ಅಂದ್ಬಿಟ್ಟು ಅವಳು ಆದಿ ಕಡೆ ನೋಡೋದು ಈ ಕಡೆ ನೋಡೋದು, ಆದಿ ಕಡೆ ನೋಡೋದು ಈ ಕಡೆ ನೋಡೋದು ಮಾಡ್ತಿರ್ತಾಳೆ. ಮತ್ತು ಆದಿನೂ ಸ್ವಲ್ಪ ಮುಜುಗರವಾಗಿ ಕೂತಿರ್ತಾರೆ. ಅವಾಗ ಭಾಗ್ಯ, ಆದಿಯವರೇ are you okay ಅಂದಾಗ, ಹಾಂ ನಿಮ್ಗೇನಾರು ತೊಂದರೆ ಆಗ್ತಾ ಇದೆಯಾ ಅಂತ ಭಾಗ್ಯ ಕೇಳ್ತಾಳೆ. ಅವಾಗ ಆದಿ, ಹಾಂ ಆ ಥರ ಏನಿಲ್ಲ ಭಾಗ್ಯ, ನಾನು ಓಕೆ, ನಾನು ಆರಾಮಾಗಿದ್ದೀನಿ ಅಂತ ಅಂದ್ಬಿಟ್ಟು ಬಾ ಆದಿ ಹೇಳ್ತಾರೆ. ಅವಾಗ ಭಾಗ್ಯ, ಅಲ್ಲ ಆದಿಯವರೇ ನೀವು ಯಾವಾಗಲೂ ಪಟ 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 ಅಂತ ಮಾತಾಡ್ತಿರ್ತೀರ, ನಾನೇ ಮಾತು ಕಮ್ಮಿ ಮಾಡಿ ಮಾತು ನಿಲ್ಲಿಸಿ ಮಾತು ನಿಲ್ಲಿಸಿ ಅಂತ ಹೇಳ್ತೀನಿ, ಆದರೆ ಇವತ್ತು ನೋಡಿದ್ರೆ ನೀವು ಮಾತಾಡ್ತಾನೆ ಇಲ್ವಲ್ಲ, ಇಷ್ಟು ಸೈಲೆಂಟಾಗಿ ಕೂತಿದ್ದೀರಾ ಯಾಕೆ, ಏನಾರು ಪ್ರಾಬ್ಲಮ್ ಆಗಿದೆಯಾ ಅಂತ ಕೇಳ್ತಾಳೆ ಭಾಗ್ಯ. ಅವಾಗ ಆದಿ, ಆಚೆ ಆಚೆ ಆ ಥರ ಎಲ್ಲ ಏನಿಲ್ಲ, ನಾನು ಕರೆಕ್ಟಾಗಿದ್ದೀನಿ, I am okay ಅಂತ ಅಂದ್ಬಿಟ್ಟು ಆದಿ ಹೇಳ್ತಾರೆ. ಸರಿ ಆದಿಯವರೇ ಅಂತ ಅಂದ್ಬಿಟ್ಟು ಭಾಗ್ಯ ಅಂದ್ಕೊಂಡು ಸುಮ್ಮನಾಗ್ತಾರೆ. ಈ ಕಡೆ ಇವರಿಬ್ಬರು ಮಾತಾಡ್ತಾ ಇದ್ರೆ ಸೌಂದರ್ಯ ಇವ್ರನ್ನೇ ನೋಡ್ತಿರ್ತಾಳೆ. ಕುಸುಮಾರು ಇವಳು ಸುಮ್ಮನೆ ಕೂತ್ಕೊಳ್ಳೋದು ಬಿಟ್ಬಿಟ್ಟು ಅವ್ರನ್ನೇ ನೋಡ್ತಿದ್ದಾಳೆ, ಹೆಂಗೋ ಅವ್ರು ಆರಾಮಾಗಿದ್ದಾರಪ್ಪ ಇವಳಂತೂ ಅಂತಂದ್ಬಿಟ್ಟು ಕುಸುಮಾರು ಇರೋ ನಿನ್ಗೆ ಮಾಡ್ತೀನಿ ಅಂದ್ಬಿಟ್ಟು ಸೌಂದರ್ಯನ ನೋಡಿ ಇಲ್ಲಿ ಕಿಟಕಿ ಪಕ್ಕ ನೋಡಿ ಎಷ್ಟು ಚೆನ್ನಾಗಿದೆ, ಇಲ್ಲಿ ನೋಡಿ ಇಲ್ಲಿ ನೋಡು ಅಂತ ಈ ಕಡೆ ತಿರುಗಿಸ್ಕೊತಾರೆ. ಆದರೂ ಇವಳು ಸೌಂದರ್ಯ ಆ ಕಡೆ ಆದಿ ಕಡೆ ಮತ್ತು ಭಾಗ್ಯನ ಕಡೆನೇ ನೋಡ್ತಿರ್ತಾಳೆ. ಆ ಕುಸುಮಾರು ಇರೋ ನಿನ್ಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿದ್ದೆ ಬರೋ ಥರ ನಾಟಕ ಆಡ್ಕೊಂಡು ಅವಳು ಭುಜದ ಮೇಲೆ ಮಲಗಿಬಿಡ್ತಾರೆ. ಅವಾಗ ಅವಳು ಅವ್ರ ಭುಜ ತಲೆನ ಎತ್ತ ಆ ಕಡೆ ಇಕ್ತಾಳೆ, ಮತ್ತೆ ಮ ಭುಜದ ಮೇಲೆ ಮಲಗ್ತಾರೆ, ಮತ್ತೆ ತಲೆ ಎತ್ತ ಆ ಕಡೆ ಇರ್ತಾಳೆ, ಮತ್ತೆ ಭುಜದ ಮೇಲೆ ಮಲಗ್ತಾರೆ. ಛೇ, ನಾನು ಆ ಕಡೆ ಕೂತಿದ್ರೆ ಆಗ್ತಿತ್ತು, ಈ ಯಮ ಬಂದು ನನಗೆ ಯಾವುದು ಆದಿಯವ್ರ ಜೊತೆ ಕೂತಿದ್ನ ಯಮ ಬಂದೆಲ್ಲ ಹಾಳು ಮಾಡಿಬಿಟ್ರು ಅಂದ್ಬಿಟ್ಟು ಕುಸುಮರ್ನ ಬೈಕೊತಾ ಇರ್ತಾಳೆ ಸೌಂದರ್ಯ. ಆವಾಗ ಸರಿ ಅಂತ ಹೇಳ್ಬಿಟ್ಟು ಕುಸುಮರ್ ಬೇಕು ಬೇಕು ಅಂತ ಕಣ್ಬಿಟ್ಕೊಂಡೆ ಅವಳನ್ನ ನೋಡ್ಕೊಂಡು ಸುಮ್ಮನೆ ಸುಮ್ಮನೆ ಹಾಗೆ ನಿದ್ದೆ ಮಾಡಿರ್ತಾರೆ, ನಾಟಕ ಆಡ್ತಾ ಇರ್ತಾರೆ. ಅಷ್ಟರಲ್ಲಿ ಆದಿಗೆ ಭಾಗ್ಯನ ಜೊತೆ ಕೂತಿರೋದ್ರಿಂದ ಸ್ವಲ್ಪ ಕಂಫರ್ಟ್ ಆಗಿರಲ್ಲ, ಅದರಿಂದ ಹಣ ಮುಂದೆ ಎಲ್ಲ ನಾವು ಟಿಫನ್ ನಿಲ್ಲಿಸಿ ಅಂತ ಅಂದ್ಬಿಟ್ಟು ಡ್ರೈವರ್ಗೆ ಹೇಳ್ತಾರೆ. ಅವಾಗ ಆದಿ ಹಂಗೆ ಅಳಿದ ತಕ್ಷಣ ಕುಸುಮಾರು, ಅಯ್ಯ ಇವಾಗ ತಾನೇ ಇಬ್ಬರು ಜೊತೇಲಿ ಕೂತಿದ್ದಾರೆ, ಇಷ್ಟು ಬೇಗ ಆಗಲೇ ತಿಂಡಿ ನಿಲ್ಲಿಸು ಅಂತ ಹೇಳ್ತಿದ್ದಾರೆ, ಆದಿಗೆ ಬುದ್ಧಿನೇ ಇಲ್ಲ ಈ ಫ್ರೆಂಡು ಅಂತ ಮನ್ಸಲ್ಲಿ ಅಂದ್ಕೊಂಡು, ಬೇಡ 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 ಇವಾಗಲೇ ಟಿಫನ್ ಬೇಡ, ಮುಂದೆ ಎಲ್ಲರೂ ನಿಲ್ಸೋಣ, ಇವಾಗೇನು ಟಿಫನ್ ಯಾರಿಗೂ ಅರ್ಜೆಂಟ್ ಇಲ್ಲ, ಇನ್ನೊಂದು ಸ್ವಲ್ಪ ಸಮಯ ಆಗಲಿ ಅಂತ ಕುಸುಮ ಅಂತಾರೆ. ಆವಾಗ ಗುಂಡ ಇದ್ದವನು, ಇಲ್ಲ ಇಲ್ಲ ಅಜ್ಜಿ ನನ್ಗೆ ಹೊಟ್ಟೆ ಹಸಿತದೆ, ನಂಗೆ ತಿಂಡಿ ಬೇಕೇ ಬೇಕು, ನಂಗೆ ತಿಂಡಿ ಬೇಕೇ ಬೇಕು ಅಂತ ಗುಂಡ ಅಂತಾನೆ. ಹಿಂದೆಗಡೆ ಕಿಶನ್ ಕೂಡ, ಹೌದು ಹೌದು ನನಗೂ ತಿಂಡಿ ಬೇಕು, ನಾನು ತಿಂಡಿನೇ ತಿನ್ನಬೇಕು, ನಂಗೆ ತುಂಬ ಹಶ್ವಾಗ್ತಾ ಇದೆ, ನಂಗೆ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಕಿಶನ್ ಕೂಡ ಹೇಳ್ತಾರೆ. ಅವಾಗ ಸರಿ ಅಂತ ಹೇಳ್ಬಿಟ್ಟು ಕುಸುಮ ಏನೂ ಮಾತಾಡಲ್ಲ. ಅವಾಗ ಆದಿಯವರು ಆಯಿತು ಆಯಿತು ಅಂದ್ಬಿಟ್ಟು, ಅಣ್ಣ ಮುಂದೆ ಎಲ್ಲರೂ ತಿಂಡಿಗೆ ನಿಲ್ಲಿಸಿ, ಎಲ್ಲರೂ ಹಾಲು ಮರ ಇರೋ ಕಡೆ ತಿಂಡಿಗೆ ನಿಲ್ಲಿಸಿ, ಅಲ್ಲೆಲ್ಲರೂ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದೇ ಹೇಳ್ತಾರೆ ಡ್ರೈವರ್ಗೆ. ಸರಿ ಅಂತ ಹೇಳ್ಬಿಟ್ಟು ಡ್ರೈವರ್ ತೊಗೊಂಡೋಗ್ಬಿಟ್ಟು ಅಲ್ಲಿ ಹಾಲು ಮರ ಇರೋ ಕಡೆ ಬಸ್ ನಿಲ್ಲಿಸ್ತಾರೆ ತಿಂಡಿಗೋಸ್ಕರ. ಇಲ್ಲಿ ಕಡೆ ಏನಾಗುತ್ತೆ, ಮೀನಾಕ್ಷಿ ಮತ್ತು ಕನಿಕಾ ಇಬ್ಬರು ನಿಂತಿರ್ತಾರೆ. ಅವಾಗ ಕನಿಕಾ ಏನು ಹೇಳ್ತಾಳೆ, ಅತ್ತೆ ನೀವು ಆ ಹುಡುಗಿನ ಆದಿಬ್ರ ಜೊತೆ ಕಳಿಸ್ಬಾರ್ದಾಗಿತ್ತು ಅತ್ತೆ ಅಂದಾಗ, ಇಲ್ಲ ಕನಿಕಾ ನಾನು ಕರೆಕ್ಟಾಗಿ ಕೆಲಸನೇ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಮೀನಾಕ್ಷಿ ಹೇಳ್ತಾರೆ. ಹೌದು ಅಲ್ಲ ಅತ್ತೆ, ಇಷ್ಟಕ್ಕೂ ನೀವು ಆದಿಬ್ರ ಜೊತೆಗೆ ಆ ಹುಡುಗಿನ ಯಾಕೆ ಕಳ್ಸಿದ್ರ, ಆ ಹುಡುಗಿಗೆ ಮತ್ತು ಆದಿಬ್ರಿಗೆ ಹೇಗೆ ಪ್ರ ಪರಿಚಯ, ನಿಮಗೂ ಅವಳಿಗೆ ಯಾಕೆ ಪರಿಚಯ, ನೀವೇನು ಕಳಿಸಿದ್ರಾ ಅಂತ ಅಂದ್ಬಿಟ್ಟು ಕನಿಕಾ ಕೇಳ್ತಾಳೆ. ಕನಿಕಾ ಅದೆಲ್ಲ ನಿನಗೆ ಗೊತ್ತಾಗಲ್ಲ, ಆದರೆ ಅವಳು ಆದಿನ ಮದುವೆ ಆಗೋ ಹುಡುಗಿ ಅಂತ ಅಂದ್ಬಿಟ್ಟು ಮೀನಾಕ್ಷಿ ಹೇಳ್ತಾರೆ. ವಾಟ್, ಏನಂತ ಹೇಳ್ತಾ ಇದ್ದೀರಾ, ಆದಿನ ಮದುವೆ ಬ್ರೋ ಮದುವೆ ಆಗೋ ಹುಡುಗಿ ಅಂದಾಗ, ಹೌದು ಕನಿಕಾ ಅಂದರೆ, ಅಯ್ಯೋ ಅತ್ತೆ ಇದೆಲ್ಲ ಆಗಲ್ಲ ಬಿಡಿ ಅತ್ತೆ, ಯಾವುದೇ ಕಾರಣಕ್ಕೂ ಬ್ರೋ ಮದುವೆಗೆ ಒಪ್ಪಲ್ಲ, ಸುಮ್ಮನೆ ನೀವೇನೇನು ಪ್ರಯತ್ನ ಪಡ್ತೀರ ಎಲ್ಲ ವೇಸ್ಟ್ ಆಗುತ್ತೆ ಅಷ್ಟೇನೇ ಅಂದಾಗ, ಇಲ್ಲ ಕನಿಕಾ, ನಾನು ಈ ಸತಿ ಮಾಡ್ತಿರೋ ಪ್ರಯತ್ನ ಯಾವುದೇ ಕಾರಣಕ್ಕೂ ವೇಸ್ಟ್ ಆಗಲ್ಲ, ಇದು ಸಕ್ಸಸ್ ಆಗೇ ಆಗುತ್ತೆ ಅಂದಾಗ, ಅಲ್ಲ ಅತ್ತೆ ಇವಳು ಪೂಜಾ ಥರ ಭಾಗ್ಯನ ಥರ ದುಡ್ಡುಗೋಸ್ಕರ ಆದಿ ಬ್ರೋ ಹಿಂದೆ ಬಂದರೆ ಏನು ಮಾಡ್ತೀರಾ ನೀವು ಅಂತ ಅಂದ್ಬಿಟ್ಟು ಕನಿಕಾ ಕೇಳ್ತಾಳೆ. ಅವಾಗ ಮೀನಾಕ್ಷಿ, ಇಲ್ಲ ಕನಿಕಾ ಆರಾಮ ಕಾಫಿ ಕೇಳಿದ್ಯಾ ಅಂದಾಗ, ಹೌದು ಅಂದಾಗ, ಆ ಕಾಫಿ ಇವಳ್ದೇನೆ, ಇವಳೇ ಅದ್ರ ಓನರು, ಎಕರೆಗಟ್ಟಲೆ ಆಸ್ತಿ ಇದೆ ಇವಳಿಗೆ, ಇವಳಿಗೇನು ದುಡ್ಡಿಗೆ ಪ್ರಾಬ್ಲಮ್ ಇಲ್ಲ ಅಂದಾಗ, ಹೌದಾ, ಆದರೂ ಅತ್ತೆ ಇದನ್ನು ಆದಿ ಬ್ರೋ ಒಪ್ಪಬೇಕಲ್ಲ ಮದುವೆಗೆ ಅಂತ ಅಂದ್ಬಿಟ್ಟು ಕನಿಕಾ ಕೇಳ್ತಾಳೆ. ಹೌದು ಕನಿಕಾ, ಒಪ್ಪಾಗ ನಾವು ಮಾಡಲೇಬೇಕು ಅಂದಾಗ, ಅದೇ ಆಗತ್ತೆ ಅಂದಾಗ, ಮತ್ತೆ ಇಲ್ಲ ಅಂದರೆ ಒಪ್ಪೆ ನಾವು ಒಪ್ಪಿಸಿಲ್ಲ ಅಂದರೆ ಅವ್ನ ಡಿಸಿಷನ್ ಅವನೇ ತೊಗೊತಾನೆ. ಇವಾಗ ನಮ್ಮ ತೊಟ್ಟಿಲು ಚಾರಿಟೇಬಲ್ ಟ್ರಸ್ಟ್ಗೆ ಭಾಗ್ಯನ ಎಮ್ ಡಿ ಮಾಡಿದಾನಲ್ಲ, ಆ ಥರ ಪ್ರತಿಯೊಂದಕ್ಕೂ ಅವನೇ ಡಿಸಿಷನ್ ತೊಗೊತಾನೆ. ಇವಾಗ ಭಾಗ್ಯನ ಎಮ್ ಡಿ ಮಾಡಿರೋದು ನಮ್ಗೇನಾರು ಹೇಳಿದ್ನ ಅವನು ಅಂತ ಅಂದ್ಬಿಟ್ಟು ಕನಿಕಂಗೆ ಮೀನಾಕ್ಷಿ ಕೇಳ್ತಾರೆ. ಇಲ್ಲ ಅಂತ ಕನಿಕಾ ಹೇಳ್ತಾರೆ. ಹಾಗೇನೆ ಪ್ರತಿಯೊಂದು ಡಿಸಿಷನ್ ಅವನೇ ತೊಗೊಂಬಿಟ್ರೆ ಮತ್ತೆ ನಾವೇನು ಮಾಡೋಕ್ಕಾಗತ್ತೆ ಅವಾಗ ಅಂದಾಗ ಕನ್ನಿಕಾ ಏನು ಹೇಳ್ತಾಳೆ, ಹೌದು ಅತ್ತೆ, ಆ ಥರ ಯಾವುದೂ ಆಗಬಾರ್ದು, ಬ್ರೋ ಯಾವುದೇ ಕಾರಣಕ್ಕೂ ಓನ್ ಡಿಸಿಷನ್ ತೊಗೋಬಾರ್ದು, ನಾವು ಹೇಳ್ದಂಗೆ ಅವ್ನು ಕೇಳಬೇಕು ಅಂತ ಕನಿಕಾ ಹೇಳ್ತಾಳೆ. ಅವಾಗ ಮೀನಾಕ್ಷಿ, ಹೌದು ಅದಕ್ಕೇನೆ ಅವಳನ್ನ ನಾನು ಕ ಆದಿ ಜೊತೆ ಕಳಿಸಿರೋದು ಅಂತ ಅಂದ್ಬಿಟ್ಟು ಕನಿಕಾ ಹೇಳ್ತಾಳೆ. ಅವಾಗ ಮೀನಾಕ್ಷಿ ಸಾರಿ ಮೀನಾ ಮೀನಾಕ್ಷಿ ಹೇಳ್ತಾಳೆ ಹೇಳ್ತಾರೆ. ಅವಾಗ ಕನಿಕಾ, ಅತ್ತೆ ನಿಮ್ಗೆ ಹೆಂಗೆ ಹುಡುಗಿ ಪರಿಚಯ ಅಂದಾಗ, ಅವಳು ನಮ್ಗೆ ಲೇಡೀಸ್ ಕ್ಲಬ್ಬಿಗೆ ಬರ್ತಾಳೆ, ಇನ್ಫ್ಯಾಕ್ಟ್ ಆದಿ ಬಗ್ಗೆ ಅವಳಿಗೆ ಪ್ರೀತಿ ಇರೋದು ಅವಳೇ ನನಗೆ ಹೇಳ್ಕೊಂಡಿದ್ದು, ನಾನು ಆದಿಯವ್ರ ಅತ್ತೆ ಅಂತ ಗೊತ್ತಾದ್ಮೇಲೆ ಬಂದು ಆದಿ ಬಗ್ಗೆ ಪ್ರೀತಿ ನನಗೆ ಹೇಳ್ಕೊಂಡಿದ್ದಾಳೆ, ಅದರಿಂದ ನಾನು ಇದರ ಇದನ್ನು ಮುಂದುವರಿತಾ ಇದ್ದೀನಿ ಅಂತ ಅಂದ್ಬಿಟ್ಟು ಮೀನಾಕ್ಷಿ ಹೇಳ್ತಾರೆ. ಸರಿ ಅತ್ತೆ ಆಯಿತು ಅಂದ್ಬಿಟ್ಟು ಕನ್ನಿಕಾ ಹೇಳ್ತಾಳೆ. ಸರಿ ಆಯಿತು, ಇದನ್ನು ಹೀಗೆ ಆಗಕ್ಕೆ ಬಿಡೋದು ಬೇಡ ಕನಿಕಾ, ಹೇಗಾರ ಮಾಡಿ ನಾವು ಆದಿನ ಮದುವೆಗೆ ಒಪ್ಪಿಸ್ಲೇಬೇಕು, ಒಪ್ಪಿಸಿದ್ರೆ ಕೂಡ ನಾವು ಅಂದ್ಕೊಂಡಂಗೆ ಆಗೋದು ಅಂತ ಮೀನಾಕ್ಷಿ ಹೇಳ್ತಾರೆ. ಕನಿಕಾ ಸರಿ ಅತ್ತೆ ಆಯಿತು ಅಂತ ಅಂದ್ಬಿಟ್ಟು ಕನಿಕಾ ಹೇಳ್ತಾಳೆ. ಸರಿ ಇಲ್ಲಿ ಕಡೆನಾಗುತ್ತೆ, ಎಲ್ಲರೂ ತಿಂಡಿ ನಿಲ್ಲಿಸ್ಬಿಟ್ಟು ತಿಂಡಿ ಮಾಡ್ತಾ ಇರ್ತಾರೆ. ಭಾಗ್ಯ ಅದೆಲ್ಲ ತಿಂಡಿ ತಿಂತಾ ಇರ್ತಾರೆ. ಅವಾಗ ಆದಿ ತಿಂಡಿ ಹಾಕೊಂಬರ್ತಿರ್ತಾರೆ. ಕುಸುಮಾರು ಫ್ರೆಂಡು ಬಾ ಫ್ರೆಂಡು ಇಲ್ಲೇ ಕೂತ್ಕೋ ಅಂತ ಕರೀತಾರೆ. ಅವಾಗ ಆದಿ ಇಲ್ಲ ಗೆಳತಿ ನಾನಲ್ಲಿ ನನ್ನ ಬ್ರದರ್ ಜೊತೆ ಕೂತ್ಕೊತೀನಿ ಅಂತ ಅಂದಾಗ, ಆಮೇಲೆ ಕುಸುಮ ಏನು ಹೇಳ್ತಾರೆ, ಇದೇನು ಫ್ರೆಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ಯಾ, ಭಾಗ್ಯ ಹೋಗಿ ಇನ್ನೂ ಸ್ವಲ್ಪ ಬಡಿಸು ಅಂದಾಗ, ಇಲ್ಲ ಇಲ್ಲ ಗೆಳತಿ ಸಾಕು ನನಗೆ ಇಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಸೀದಾ ಹೋಗ್ಬಿಟ್ಟು ತಾಂಡವ ಹತ್ರ ಕೂತ್ಕೋತಾರೆ ಆದಿ ತಿಂಡಿ ತಿನ್ನೋಕ್ಕೋಸ್ಕರ. ಇವಳು ಶ್ರೇಷ್ಠ ಸುಮ್ಮನಿರೋದು ಬಿಟ್ಬಿಟ್ಟು ಏನು ಮಾಡ್ತಾಳೆ, ಎದ್ದು ಕುಸುಮ ಹತ್ರ ಬರ್ತಾಳೆ. ಅತ್ತೆ ಹಾಗೆ ಅವಾಗ ಅಲ್ಲಿ ಸೌಂದರ್ಯ, ತನ್ವಿ, ತನ್ಮಯ್, ಕಿಶನ್, ಪೂಜಾ, ಭಾಗ್ಯ ಎಲ್ಲ ಅಲ್ಲೇ ಕೂತಿರ್ತಾರೆ. ತ ತಾ ಇವಳು ಶ್ರೇಷ್ಠ ಬಂದ್ಬಿಟ್ಟು, ಅಲ್ಲ ಅತ್ತೆ ನೀವು ಆದಿಯವ್ರಿಗೆ ಟಿಫನ್ ಇಲ್ಲೇ ಕೂತ್ಕೊಂಡು ಮಾಡು ಅಂದರೆ ಮತ್ತು ಅವ್ರು ಅಲ್ಲಿ ತಾಂಡವ ಹತ್ರ ಹೋಗ್ಬಿಟ್ರಲ್ಲ ಅಂದಾಗ, ಏಯ್ ಆಮೇಲೆ ಅಷ್ಟರಲ್ಲಿ ಏನಾಗುತ್ತೆ, ಇವಳು ತನ್ವಿ ಫೋನ್ ಹಿಡ್ಕೊಂಡು ತಿಂಡಿ ತಿಂತಾ ಇರ್ತಾಳೆ. ತಿಂಡಿ ತಿಂತಾ ಇರ್ಬೇಕಾದ್ರೆ, ಏಯ್ ತನ್ವಿ ನೀನು ಫೋನ್ ತಿಂತಾ ಇದೆಯಾ ತಿಂಡಿ ತಿಂತಾ ಇದೆಯಾ, ಫೋನ್ ಇಟ್ಬಿಟ್ಟು ತಿಂಡಿ ತಿನ್ನು, ಯಾವಾಗ ನೋಡೋ ಮೊಬೈಲು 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 ಗೊತ್ತಾಗಲ್ವಾ, ಮುಳುಗಲ್ಲ ಮೊಬೈಲ ಅಂತಂದ್ಬಿಟ್ಟು ಬೈತಾರೆ ಕುಸುಮಾರು. ಅವಾಗ ಶ್ರೇಷ್ಠ, ಅತ್ತೆ ಮಕ್ಕಳು ನಂಗೆಲ್ಲ ರೇಗಬಾರ್ದು ಅತ್ತೆ, ಪ್ರೀತಿಯಿಂದ ಮಾತಾಡಿಸ್ಬೇಕು ಅಂದಾಗ, ಏಯ್ ಇದನ್ನು ಕೇಳೋಕೆ ನೀನು ಯಾವಳೆ, ನನ್ನ ಮೊಮ್ಮಗಳು ನನ್ನ ಇಷ್ಟ, ನನ್ನ ಮೊಮ್ಮಗಳು ನಾನು ಏನು ಬೇಕಾದ್ರೂ ಕೇಳ್ಕೊತೀನಿ, ನೀನು ಯಾವಳ ಇದನ್ನು ಕೇಳೋಕ್ಕೆ, ಅತ್ತೆ ಅಂತ ಬೇರೆ ಬಂದಿದ್ಯಾ, ಯಾವಳೆ ನಿನ್ನ ಅತ್ತೆ ಅಂದಾಗ, ಅತ್ತೆ ನೀವೇನು ಹೇಳಿದ್ರು ನಾನು ನಿಮ್ಮ ಸೊಸೆನೇ, ನೀವು ನನ್ನ ಅತ್ತೆನೇ, ಈ ತಾಂಡವ್ ನಿಮ್ಮ ಮಗನೇ ತಾನೇ ಅಂದಾಗ, ಏಯ್ ನನಗೆ ಯಾವ ಮಗನೂ ಇಲ್ಲ, ನನ್ನ ಸೊಸೆ ಆಗಕ್ಕೆ ನೀನು ಲಾಯಕ್ಕಿಲ್ಲ, ಯಾವುದೇ ಕಾರಣಕ್ಕೂ ನೀನು ನನ್ನ ಸೊಸೆ ಅಂತ ನಾನು ಒಪ್ಕೊಳ್ಳಲ್ಲ, ಅರ್ಥ ಆಯ್ತು ಅಂದಾಗ, ಅತ್ತೆ ಒಪ್ಕೊಳ್ಳೋ ಕಾಲ ಬಂದು ಬಂದೇ ಬರುತ್ತೆ ಅಂತ ಶ್ರೇಷ್ಠ ಹೇಳ್ತಾಳೆ. ಅವಾಗ ಕುಸುಮಾರು, ಏಯ್ ಯಾವುದೇ ಕಾರಣಕ್ಕೂ ನಾನು ಇರೋರ್ಗು ಒಪ್ಕೊಳ್ಳಲ್ಲ ಕಣೆ ನೀನು ನನ್ನ ಸೊಸೆ ಅಂತ, ಅರ್ಥ ಆಯ್ತಾ ಅಂತ ಅಂದ್ಬಿಟ್ಟು ಅಂದಾಗ, ಅತ್ತೆ ಹಂಗಲ್ಲ ಅತ್ತೆ, ನೀವು ಏನೇ ಆದ್ರೂ ನಿಮ್ಮ ಮೊಮ್ಮಕ್ಳ ಮೇಲೆ ಮಾತ್ರ ಮಾ ಕೂಗಾಡೋದಷ್ಟೇನೆ, ಇಷ್ಟಕ್ಕೂ ತಾಂಡವೇ ನಿಮ್ಮ ಮಗ ಅಂತ ಅಂದ್ಬಿಟ್ಟು ನಿಮ್ಮ ಮಗನಿಗೆ ಹೇಳಿ ನೋಡೋಣ, ಆದಿಗೆ ಹೇಳಿ ನೋಡೋಣ, ಇದನ್ನೆಲ್ಲ ಉತ್ತರನ ಪೌರುಷ ಒಲೆ ಮುಂದೆ ಅಂದಾಗ ನಿಮ್ಮ ಪೌರುಷ ನಿಮ್ಮ ಕೋಪ ಏನಿದ್ರು ನನ್ನ ಮುಂದೆ ಅಷ್ಟೇನೆ, ಬೇರೆಯವ್ರ ಮುಂದೆ ನಿಮ್ಮ ಕೋಪ ಪೌರುಷ ಎಲ್ಲ ಏನಿಲ್ಲ ಅತ್ತೆ ಅಂತ ಅಂದ್ಬಿಟ್ಟು ಶ್ರೇಷ್ಠ ಹೇಳ್ತಾಳೆ. ಅವಾಗ ಏಯ್ ನನ್ನ ಹತ್ರ ಚಾಲೆಂಜ್ ಮಾಡೋಕೆ ಬರಬೇಡ ನೀನು ಅಂದಾಗ, ಏ ಅಲ್ಲ ಅತ್ತೆ ನಾನೇನು ಚಾಲೆಂಜ್ ಮಾಡ್ತಿಲ್ಲ ಅತ್ತೆ, ಇವಾಗ ಒಂದು ಕೆಲಸ ಮಾಡಿ, ನಿಮ್ಗೆ ಧೈರ್ಯ ಇದ್ದರೆ ನೀವು ತಾಂಡವ ತಾಯಿ ಅಂತ ಹೇಳಿ ನೋಡೋಣ, ಬಾಗಿನ ಗಂಡ ತಾಂಡವೆ ಅಂತ ಹೇಳಿ ನೋಡೋಣ, ಆಗಲ್ಲ ನಿಮ್ಮ ಕೈಲಿ, ಯಾಕೆಂದರೆ ಅಷ್ಟೊಂದು ಧೈರ್ಯ ನಿಮ್ಗಿಲ್ವಲ್ಲ ಅಂತ ಅಂದ್ಬಿಟ್ಟು ಶ್ರೇಷ್ಠ ಕುಸುಮಾರ್ನ ಹಂಗೆ ಕೆರಳಿಸ್ತಾಳೆ. ಕುಸುಮಾರ್ ಕೋಪ ಬಂದ್ಬಿಟ್ಟು, ಬೇಡ ಶ್ರೇಷ್ಠ, ನನ್ನ ನನ್ನ ಕೆಣಕ್ಬೇಡ ಕಣೆ ನೀನು ಅಂದ್ಯೋ, ಅದು ಏನು ಮಾಡ್ತೀರಾ ಮಾಡಿ ನೋಡೋಣ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅವಾಗ ಕುಸುಮಾರು ಕೈ ತೊಳ್ಕೊಂಬಿಟ್ಟು ಎತ್ತಿದ ತಕ್ಷಣ, ಫ್ರೆಂಡು ಈ ತಾಂಡವ್ ಇದಾನಲ್ಲ, ಈ ತಾಂಡವು ಇವನೇ ನನ್ನ ಮಗ, ಈ ಭಾಗ್ಯನ ಗಂಡ, ಅದಲ್ದಲೆ ತನ್ವಿ ತನ್ಮಯಿಗೆ ಇವನೇ ಅಪ್ಪ, ಇವನು ನಮಗೆ ಅಂತ ಭಾಗ್ಯಂಗೆ ಮಾತ್ರ ಮೋಸ ಮಾಡಿಲ್ಲ, ನಮಗೂ ಮೋಸ ಮಾಡಿದ್ದಾನೆ, ಎತ್ತು ತಂದೆ ತಾಯಿನ ಬಿಟ್ಟೋಗಿದ್ದಾನೆ. ಆಮೇಲೆ ಇವನು ಹಿಂದೆ ಮದುವೆ ನಡೆದಿರುತ್ತಲ್ಲ, ಯಾವುದೇ ಕಾರಣಕ್ಕೂ ನೀನು ಹೆಣ್ ನೀನು ನನ್ನ ಹೆಂಡ್ತಿ ಅಲ್ಲ, ನಿನ್ನ ಜೊತೆ ನಾನು ಇರಲ್ಲ, ಇವಳೇ ನನ್ನ ಹೆಂಡ್ತಿ ಅಂತ ಶ್ರೇಷ್ಠನ ಹೇಳಿದ್ದು, ಮತ್ತು ಮದುವೆ ಆಗಿದ್ದು ಶ್ರೇಷ್ಠನ ಮದುವೆ ಆಗಿದ್ದು, ಭಾಗ್ಯನ ನಿನ್ನ ಮುಖ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ ಅಂತ ತಳ್ಳಿದ್ದು, ಮತ್ತು ಇನ್ಯಾವುದೇ ಕಾರಣಕ್ಕೂ ನಾನು ನಿನ್ನ ಜೊತೆ ಜೀವನ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಶ್ರೇಷ್ಠನ ಮದುವೆ ಆಗಿದ್ದು, ಇವಳೇ ನನ್ನ ಹೆಂಡ್ತಿ ಅಂತ ಶ್ರೇಷ್ಠನ ಮನೆ ಕರ್ಕೊಂಬಂದು ಎಲ್ಲರಿಗೂ ಒಪ್ಪಿಸಿ ಶ್ರೇಷ್ಠನ ಕರ್ಕೊಂಡೋಗೋದು ಮದುವೆ ಆಗಿದ್ದು, ಮತ್ತು ಆ ಮದುವೆ ಭಾಗ್ಯಂಗೆ ಗೊತ್ತಾಗಿ ಭಾಗ್ಯ ಮತ್ತು ಕುಸುಮಾರ್ ಮದುವೆಗೆ ಬಂದು, ಶ್ರೇಷ್ಠ ತಾಂಡವ್ ಮದುವೆಗೆ ಬಂದು, ನೋಡಿ ಮದುವೆಗೆ ಬಂದವ್ರು ಯಾರೂ ಬರೀ ಕೈಲಿ ಬರಬಾರ್ದು, ಏನಾದ್ರು ಉಡುಗೊರೆ ಕೊಡಬೇಕಲ್ವಾ, ಅದರಿಂದ ಈ ಉಡುಗೊರೆ ಕೊಡ್ತಾಯಿದ್ದೀನಿ ಅಂತ ಭಾಗ್ಯ ಕತ್ತಲಿದ್ದ ತಾಳಿನ ತಾಂಡವ್ ಬಿಚ್ಕೊಟ್ಟಿದ್ದು ಎಲ್ಲ ಕುಸುಮಾರ್ ಹೇಳ್ಬಿಡ್ತಾರೆ ಅಲ್ಲಿ. ಆದರೆ ಇದೆಲ್ಲ ಕಿಶನ್ ಕೆ ಸಾರಿ ಕಿಶನ್ ಮತ್ತು ಪೂಜಾ ಅಲ್ಲೇ ಕೂತಿರ್ತಾರೆ, ಅವರು ಕೇಳಿಸ್ಕೊತಿರ್ತಾರೆ. ಆದಿ ಕೇಳಿಸ್ಕೊಳ್ಳಿ ಅಂತ ಪಾಪ ಇವ್ರು ಹೇಳ್ತಾರೆ. ಶ್ರೇಷ್ಠ ಯಾ ಯಾ ಅಂತಿರ್ತಾಳೆ, ಯಾಕೆಂದರೆ ಅವಳಿಗೆ ಇದೇ ಬೇಕಿತ್ತು, ತಾಂಡವ್ ಭಾಗ್ಯನ ಗಂಡ ಅಂತ ಸತ್ಯ ಆದಿ ಗೊತ್ತಾಗಬೇಕಾಗಿತ್ತು, ಅದಕ್ಕೋಸ್ಕರ ಅವಳು ಬಂದು ಕುಸುಮಾರ್ನ ಕೆರಳಿಸ್ತಾಳೆ. ಆಮೇಲೆ ಸೌಂದರ್ಯಂಗೂ ಶಾಕ್ ಆಗುತ್ತೆ, ಏನು ಹೇಳ್ತಾ ಇದ್ದಾರೆ ಇವರೆಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಗೊತ್ತಾಗ ಅದೇ ಟೈಮಲ್ಲಿ ಸೌಂದರ್ಯ ಭಾಗ್ಯ ಟಿಶ್ಯೂ ಇದೆಯಾ ಅಂತ ಕೇಳ್ಕೊಂಡು ಎದ್ದೋಗಿರ್ತಾಳೆ, ಟಿಶ್ಯೂ ತರಕ್ಕೆ ಹೋಗಿರ್ತಾಳೆ ಸೌಂದರ್ಯ ಬಸ್ ಒಳಗಡೆ. ಆಮೇಲೆ ಕುಸುಮಾರ್ ಇಷ್ಟೆಲ್ಲ ಮಾತಾಡ್ತಾರೆ, ಬಂದು ಸೌಂದರ್ಯನ ಕೇಳಿಸ್ಕೊಂಡು ಅವಳಿಗೂ ಶಾಕ್ ಆಗುತ್ತೆ, ಏನು ಇದೆಲ್ಲ ಮಾತಾಡ್ತಿದ್ದಾರಲ್ಲ ಇವರು ಅಂತ ಹೇಳ್ಬಿಟ್ಟು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಹೇಳ್ತಿರ್ಬೇಕಾದ್ರೆ ಶ್ರೇಷ್ಠ ಶ್ರೇಷ್ಠಾಗೆ ಮತ್ತು ತಾಂಡವ್ಗೆ ಶಾಕ್ ಆಗಿಬಿಡುತ್ತೆ. ಅಯ್ಯೋ ಇವ್ರು ಹೇಳಲ್ಲ ಅಂತ ತಿಳ್ಕೊಂಡ್ರೆ ಹೇಳೇ ಬಿಟ್ರಲ್ಲ ಅಂತ ಅಂದ್ಬಿಟ್ಟು ಶ್ರೇಷ್ಠ ಸುಮ್ಮನೆ ಗೊತ್ತಿದ್ದು ಗೊತ್ತಿರೋ ಥರ ನಾಟಕ ಆಡ್ತಿರ್ತಾಳೆ. ಯಾಕೆಂದರೆ ಕುಸುಮಾರನ್ನ ಕೆಳ್ಸಿರ್ ಕೆರಳಿಸಿದ್ದೆ ಅವಳು ಇದೆಲ್ಲ ಹೇಳಲಿ ಅಂತ ಹೇಳ್ಬಿಟ್ಟು. ಆವಾಗ ಇಷ್ಟೆಲ್ಲ ಹೇಳ್ತಾಯಿದ್ರು ಆದಿ ಏನು ಮಾಡ್ತಾರೆ, ಕಿವಿಗೆ ಹೆಡ್ ಇದು ಇದೇನೋ ಕಿವಿಗೆ ಹಾಕಂತಾರಲ್ಲ, ಏನಂತಾರೆ ಅದಕ್ಕೆ, ಬ್ಲೂಟೂತ್ ಅದನ್ನು ಹಾಕೊಂಬಿಟ್ಟಿರ್ತಾರೆ. ಅದನ್ನು ಹಾಕೊಂಡು ಯಾವುದೋ ಮೀಟಿಂಗಲ್ಲಿ ಇರ್ತಾರೆ. ಮೀಟಿಂಗಲ್ಲಿ ಇರಬೇಕಾದ್ರೆ ಮತ್ತೆ ತಿಂಡಿ ಖಾಲಿ ಆಗುತ್ತೆ, ಹಾಕೊಳ್ಳೋಕೆ ಎದ್ದು ಬರ್ತಾರೆ. ಇಷ್ಟೆಲ್ಲ ಕುಸುಮವ್ರು ಹೇಳಿದ್ದು ಆದಿ ಒಂಚೂರು ಕೇಳಿಸ್ಕೊಂಡಿರಲ್ಲ. ಆಮೇಲೆ ಮತ್ತೆ ಏನೇನೋ ಮಾತಾಡ್ತಿರೋದು ಆದಿ ಆ್ಯಕ್ಷನ್ ನೋಡ್ಬಿಟ್ಟು, ಗೆಳತಿ ಏನಾದರೂ ಹೇಳಿದ್ರಾ, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಅಂತ ಕಿವಿಯಿಂದ ಬ್ಲೂಟೂತ್ ತೆಗೆದು, ಗೆಳತಿ ನಾನು ಯಾವುದೋ ಇಂಪಾರ್ಟೆಂಟ್ ಮೀಟಿಂಗಲ್ಲಿದ್ದೇನೆ, ಏನಾರು ಹೇಳಿದ್ರಾ ನೀವು, ನೀವೇನು ಹೇಳಿದ್ರು ನಂಗೆ ಅರ್ಥ ಆಗಲಿಲ್ಲ ಅಂತಂತಾರೆ. ಅವಾಗ ಭಾಗ್ಯ ಕೈ ತೊಳ್ಕೊಂಡು, ಅಯ್ಯೋ ಆದಿಯವ್ರು ಏನಲ್ಲ, ಬೇಗ ಬೇಗ ತಿಂಡಿ ತಿನ್ಕೊಳ್ಳಿ, ಎಷ್ಟೋ ತನಕ ತಿಂಡಿ ತಿಂತಾಯಿದ್ದೀರಾ ಅಂದರು. ಅತ್ತೆ ತಮಾಷೆ ಮಾಡ್ತಿದ್ದಾರೆ ನಿಮ್ಮ ಹತ್ರ, ನಿಮಗೆ ಗೊತ್ತಲ್ಲ ನಮ್ಮ ಅತ್ತೆ ಎಷ್ಟು ತಮಾಷೆ ಮಾಡ್ತಿದ್ದಾರೆ ಅಂತ, ಎಲ್ಲ ತಮಾಷೆ ಮಾಡ್ತಿದ್ದಾರೆ ಅಂತಂದಾಗ, ಓ ಹೌದಾ ಸರಿ ಗೆಳತಿ ಅಂದ್ಬಿಟ್ಟು ಮತ್ತೆ ಕಿವಿಗೆ ಆ ಬ್ಲೂಟೂತ್ ಹಾಕೊಂಡು ಮೀಟಿಂಗ್ ಅಟೆಂಡ್ ಮಾಡ್ಕೊಂಡು ಕಂಟಿನ್ಯೂ ಮಾಡ್ಕೊತಾರೆ. ಸರಿ ಅಂತ ಹೇಳ್ಬಿಟ್ಟು ಹಂಗೆ ಮಾತಾಡ್ತಾ ಮಾತಾಡ್ತಾ ಮತ್ತೆ ಹೋಗಿ ತಾಂಡವ್ ಹತ್ರನೇ ಕೂತ್ಕೋತಾರೆ. ತಾಂಡವ್ಗೆ ಕೈ ಕಾಲೆಲ್ಲ ನಡುಗ್ತಾ ಇರುತ್ತೆ. ಎಲ್ಲಿ ಆದಿ ಫುಲ್ಲು ಸತ್ಯ ಎಲ್ಲ ಕೇಳಿಸ್ಕೊಂಬಿಟ್ಟಿದ್ದಾರೋ ಅಂದ್ಬಿಟ್ಟು ಭಯವಾಗ್ಬಿಡುತ್ತೆ ತಾಂಡವ್ಗೆ. ಅವಾಗ ಮತ್ತೆ ಶ್ರೇಷ್ಠ ಇಲ್ಲಿ ಬಂದ್ಬಿಟ್ಟು, ನೋಡ್ದ ಶ್ರೇಷ್ಠ, ನಿಮ್ಮಮ್ಮ ಎಷ್ಟು ನಿಮ್ಮನ್ನು ನಿನ್ನನ್ನು ಸಿಗಾಕ್ಸ್ಬೇಕು ಅಂತ ಮಾಡ್ತಿದ್ದಾರೆ, ಈ ಕಂಪ್ನಿಯಿಂದ ನಿನ್ನನ್ನು ಆದಿ ಕಳಿಸ್ಬೇಕು, ನೀನು ಭಾಗ್ಯನ ಗಂಡ ಅಂತ ಗೊತ್ತಾದರೆ ಆದಿ ನಿನ್ನನ್ನು ಈ ಕಂಪ್ನಿಯಿಂದ ಕಳಿಸ್ಬೇಕು, ಈ ಪ್ರಾಜೆಕ್ಟ್ ನಿನಗೆ ಸಿಗಬಾರ್ದು ಅಂತಲೇ ನಿಮ್ಮಮ್ಮ ಪ್ಲ್ಯಾನ್ ಮಾಡಿ ಮಾಡ್ತಾ ಇರೋದು. ನೋಡ್ದ ನಿಮ್ಮ ತಾಯಿ ನಿನ್ನ ಬಗ್ಗೆ ಎಷ್ಟು ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀನೇ ನಮ್ಮಮ್ಮ ನಮ್ಮಮ್ಮ ಅಂತೀಯ ಅಂತ ಅಂದ್ಬಿಟ್ಟು ಶ್ರೇಷ್ಠ ಅಲ್ಲೂ ಕೂಡ ಹೋಗಿ ತಾಂಡವ್ಗೆ ಹಾಕ್ಕೊಟ್ಬಿಡ್ತಾಳೆ. ಆವಾಗ ನಾನು ಅದಕ್ಕೆ ನಿನ್ಗೆ ಹೇಳಿದ್ದು ಬೇಡ ಬೇಡ ಬೆಂಗಳೂರಲ್ಲೇ ಇರೋಣ ಅಂತಂದರೆ ಟ್ರಿಪ್ಪು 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 ಅಂತ ಬರ್ತೀಯ, ನೋಡಿಲ್ಲ ಇವಾಗ ಹೇಗಾಯಿತು ಅಂತ ಅಂದ್ಬಿಟ್ಟು ತಾಂಡವು ಶ್ರೇಷ್ಠನೇ ಬೈತಾನೆ. ಅವಾಗ ಶ್ರೇಷ್ಠ, ಏ ತಾಂಡವ್ ಎಲ್ಲದಕ್ಕೂ ನನ್ನೇ ಬೈಯಕ್ಕೆ ಬರ್ತೀಯಲ್ಲ ನೀನು, ಅಲ್ಲಿ ತಪ್ಪು ಮಾಡಿರೋದು ನಿಮ್ಮಮ್ಮ, ಹೋಗಿ ನಿನಗೆ ಧೈರ್ಯ ಇದ್ದರೆ ನಿಮ್ಮಮ್ಮನ ದಂಡಿಸು, ಮೊದಲು ನಿಮ್ಮಮ್ಮನ ಕಂಟ್ರೋಲ್ ಮಾಡು, ಆಮೇಲೆ ನನ್ನ ಹತ್ರ ಬಂದು ಮಾತಾಡು.